ಡಿಗ್ರಿಗಳು ಸರಿ ಇದ್ದಲ್ಲಿ ಡೂಪ್ಲೆಕ್ಸ್ ಗಳನ್ನು ಮಾಡಬಹುದಾ?
ಹಾ, ಅದು ಅದು ಓಕೆ. ಆದ್ರೆ ಮೇಲೆ ಓಪನ್ ಇರ್ಬೇಕು, ಬ್ರಹ್ಮಸ್ಥಾನ ಓಪನ್ ಇರ್ಬೇಕು, ಓಪನ್ ಇರ್ಬೇಕು.
ಬ್ರಹ್ಮಸ್ಥಾನ ಓಪನ್
ಯಾಕಂದ್ರೆ ನಾವು ಪಂಚತತ್ವಗಳು, ಪಂಚಭೂತಗಳು, ಫೈವ್ ಎಲಿಮೆಂಟ್ಸ್ ಅಂತ ಇಂಗ್ಲಿಷ್ ಅಲ್ಲಿ ಹೇಳ್ತಾರೆ. ಈ ನಾ ಐದು ನಾವು ನೋಡಿ, ಇದು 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 ಪಂಚಭೂತಗಳು. ಈ ಪಂಚಭೂತಗಳು ನಮಗೆ ಎಲ್ಲಿ ಕೆಲಸ ಮಾಡ್ತವೆ, ಎಲ್ಲಿ ಆರಾಮಾಗಿದೆ, ನಮ್ಮ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಆರಾಮ ಎಲ್ಲ ಸಿಗುತ್ತೆ. ನಾವೇನ್ ಮಾಡ್ತೀವಿ, ಮಾಡಿ ಮೇಲೆ ಮಾಡಿ ಕಟ್ಕೊಂಡು ಹೋಗ್ಬಿಡ್ತೀವಿ, ಮೇಲೆ ಬ್ರಹ್ಮಸ್ಥಾನ ಕ್ಲೋಸ್ ಮಾಡ್ಬಿಡ್ತೀವಿ. ಕ್ಲೋಸ್ ಮಾಡಿದಾಗ ನಮಗೆ ಅಲ್ಲಿ ಪುರುಷ ವೀಕ್ ಆಗ್ತಾನೆ day by day day by day. So ಇಲ್ಲಿ ನೀವ್ ಹೇಳಿದ್ರಿ ಆ ಡೂಪ್ಲೆಕ್ಸ್ ಡಿಗ್ರಿ ಚೆನ್ನಾಗಿದೆ ಅಂತ ಒಳ್ಳೇದಾ ಅಂತ. ಹೀಗೆ ನೋಡಿ, ದಕ್ಷಿಣದಲ್ಲಿ ನಾವು ಸ್ಟೇರ್ ಕೇಸ್ ಇಡ್ತೀವಿ. ದಕ್ಷಿಣದಲ್ಲಿ ಸ್ಟೇರ್ ಕೇಸ್ ಇಟ್ಟಾಗ ನೈಋತ್ಯದಿಂದ ಅಗ್ನಿಮೂಲೆ ಕಡೆ ಒಂಬತ್ತು ಭಾಗ ಮಾಡ್ತೀವಿ. ಉತ್ತಮ ಸ್ಥಾನ ಯಾವುದು? ನೈಋತ್ಯದಿಂದ ತಗೊಂಡಾಗ ಡಿಗ್ರಿ ಚೆನ್ನಾಗಿದ್ದು ಐದು ಭಾಗ ಬಿಡ್ಬೇಕು. ಐದನೇ ಭಾಗ ಬಂದು ಯಮನ ಜಾಗ. ಐದು ಭಾಗ ಬಿಟ್ಟು ಮೇಲೆ ಹೋಗೋ ದಾರಿ ಇರ್ಬೇಕು. ಮೇಲೆ ಅಂದ್ರೆ ಸ್ಟೇರ್ ಕೇಸ್ ಹೋಗ್ತದಲ್ಲ, ಮೇಲೆ ಫ್ಲೋರ್ಗೆ ಹೋಗೋ ದಾರಿ ಇರ್ಬೇಕು. ಅಂದ್ರೆ ಯಮನ ಜಾಗದಲ್ಲಿ ಹತ್ತಿ ತುಳಿದು ಒಳ್ಳೆ ಜಾಗದಲ್ಲಿ ಮೇಲೆ ಹೋಗ್ಬೇಕು
ಅಂದ್ರೆ ನೀವು ಹೇಳೋ ಪ್ರಕಾರ ದಕ್ಷಿಣಕ್ಕೆ ಮುಖ ಮಾಡಿದರೆ ಒಳ್ಳೆ ಉತ್ತರಕ್ಕೆ ಮುಖ ಮಾಡಿ ಮೇಲೆ ಹೋಗಬೇಕು
ಹೋಗ್ಬೇಕು. ಆದ್ರೆ ಆ ದಾರಿ ಇದೆಯಲ್ಲ ಮೂರಡಿ ಗ್ಯಾಪು, ಅದು ಐದು ಅಡಿ ಬಿಟ್ಟು ಮೇಲೆ ಹೋಗ್ಬೇಕು.
ಅದು ಸಾಮಾನ್ಯವಾಗಿ ಇದು ಒಂದು ತರ್ಟಿ ಫೋರ್ಟಿ ಅಂದಾಗ ಈಗ ಮೂವತ್ತ್ ಮೂರು ಇಪ್ಪತ್ತೈದು ಧ್ವಜ ಇಟ್ಕೊಂಡಾಗ ಮೂವತ್ತ್ ಮೂರಲ್ಲಿ ನಾವು ಒಂಬತ್ತು ಭಾಗ ಮಾಡಿ ಐದು ಭಾಗವನ್ನು ನೈಋತ್ಯದ ಭಾಗದಿಂದ ಬಿಟ್ಟು ನೀವು ಸ್ಟೇರ್ ಕೇಸ್ ಇಡಬೇಕು ಅನ್ನುವಂಥದ್ದು.
ಸ್ಟೇರ್ ಕೇಸು ಹತ್ತೋ ಜಾಗ ಇರ್ಬೇಕು.
ಹ್ಮ್ ಹ್ಮ್ ಹ್ಮ್
ಐದನೇ ಜಾಗದಲ್ಲಿ ಹತ್ತೋದು ಈ ತರ, ಮತ್ತೆ ಟರ್ನ್ ಮಾಡೋದು ಆರನೇ ಜಾಗದಲ್ಲಿ ಮೇಲೆ ಹೋಗ್ಬೇಕು.
ಓ, ಅಂದ್ರೆ ನೀವು ಹೇಳೋದು clock wise,
ಅಂದ್ರೆ ನಾವು ಎಂಟಿ
Anti clock wise.
anti anti clock wise ಬರುತ್ತೆ.
ಲ್ಯಾಂಡಿಂಗ್ ಬಂದು ಐದನೇ ಸ್ಥಾನ
ಹೌದು, ಕರೆಕ್ಟ್. ಐದು ಆರು ಎರಡು ಸೇರಿ ಲ್ಯಾಂಡಿಂಗ್ ಬರುತ್ತೆ.
ಲ್ಯಾಂಡಿಂಗ್.
ಓಕೆ.
ಬೈ ಚಾನ್ಸ್ ಇಲ್ಲ ನನ್ ಕ್ಲಾಕ್ ವೈಸೇ ಬೇಕು ಅಂತಂದ್ರೆ ಇಲ್ಲಿ ನಾಲ್ಕರಲ್ಲಿ ಹತ್ತಬೇಕು, ಈ ಕಡೆಯಿಂದ ಅಗ್ನಿಮೂಲೆಯಿಂದ ಅಲ್ಲ ಮೂರಲ್ಲಿ ಹತ್ತಬೇಕು, ನಾಲ್ಕರಲ್ಲಿ ಹೋಗ್ಬೇಕು.
ಹ್ಮ್ ನಾಲ್ಕರಲ್ಲಿ ಹತ್ತಬೇಕು, ನಾಲ್ಕರಲ್ಲಿ ಸ್ಟಾರ್ಟ್ ಮಾಡ್ಬೇಕು, ನಾಲ್ಕನೇ ಪಾದದಿಂದ ಅದು ಮೆಟ್ಲು ಸ್ಟಾರ್ಟ್ ಆಗಬೇಕು.
ಹೌದು, ಏನಂದ್ರೆ ಐದನೇ ಭಾಗ ಡ್ರಾಪ್ ಮಾಡ್ಕೊಬೇಕು ನೈಋತ್ಯದಿಂದ.
ಓಕೆ.
ಅಲ್ಲಿಂದ ನೀವು ಹತ್ತೋ ಜಾಗ ಮೇಲೆ ಇರಿದಿ ಅಂತಂದ್ರೆ ಮೇಲೆ ಈ ಕಡೆಯಿಂದ ಕ್ಲಾಕ್ ವೈಸ್ ಬರ್ಬೇಕಂದ್ರೆ ಕಿಚನ್ ಕಡೆಯಿಂದ ಬರ್ಬೇಕಾಗ್ತದೆ.
ಹ್ಮ್ ಓಕೆ.
ಆವಾಗ ಇಲ್ಲಿ ನಾವು ಬೇರೆ ಏನು ವ್ಯವಸ್ಥೆ ಮಾಡ್ಕೋಬಹುದು.
ಅಂದ್ರೆ ಈ ರೀತಿಯಾದಂತ ಡಿಗ್ರಿ ಕರೆಕ್ಟ್ ಇರುವಂತಹ ಈ ವ್ಯವಸ್ಥೆಯನ್ನು ಮಾಡ್ಕೊಂಡ್ರೆ ಡೂಪ್ಲೆಕ್ಸ್ ಮಾಡೋಕೆ ಸಮಂಜಸ ಅನ್ನುವಂತ ನಿಮ್ಮ ಅಭಿಪ್ರಾಯ.
ಹೌದು, ಆಗೇನಾಗುತ್ತಂದ್ರೆ ಇದು ಉತ್ತಮ ಸ್ಥಾನ ಅಂತಂದಾಗ ಅವ್ರಿಗೂ ಇಲ್ಲಿ ಪೇರೆಂಟ್ಸ್ಗೂ ಕಮ್ಯುನಿಕೇಶನ್ ತುಂಬಾ ಚೆನ್ನಾಗಿರುತ್ತೆ.